ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಲೋಕಾರ್ಪಣೆಗೆ ಆಗಮಿಸುತ್ತಿರುವಂತಹ ಸರ್ಕಾರದ ಎಲ್ಲಾ ಮಂತ್ರಿ ಮಹನೀಯರಿಗೆ ಹಾಗೂ ವಿಶೇಷವಾಗಿ ಎನ್ವೈ ಗೋಪಾಲ್ ಕೃಷ್ಣ ಶಾಸಕರು ಹಾಗೂ ಎನ್ಟಿ ಶ್ರೀನಿವಾಸ್ ಶಾಸಕರು ಅವರಿಗೆ ಹೃದಯ ತುಂಬಿ ಅಭಿನಂದನೆಗಳನ್ನು ತಿಳಿಸಲಾಯಿತು. ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಲೋಕಾರ್ಪಣೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂತಹ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರಿಗೆ ರೈತ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ಸಮುದಾಯದ ಸಂಘಟನೆಯ ಅಧ್ಯಕ್ಷರು, ಮುಖಂಡರು, ಎಲ್ಲಾ ಕನ್ನಡ ಪರ ಹೋರಾಟಗಾರರು, ಮಹಿಳಾ ಸಂಘಟನೆಯ ಮುಖಂಡರು ಸತತವಾಗಿ 20 ವರ್ಷಗಳ ಕಾಲ ಕೂಡ್ಲಿಗಿ ತಾಲೂಕಿನ ಹಿಂದುಳಿದ ತಾಲೂಕಿನ ಅಭಿವೃದ್ಧಿಯ ಮುಂಚೂಣಿಗೆ ನೀರಾವರಿ ಮೂಲ ಮುಖ್ಯವಾಗಿದ್ದು, ಈ ನೀರಾವರಿ ಹೋರಾಟಕ್ಕೆ ಕೈ ಜೋಡಿಸಿದಂತಹ ಅವಿರತವಾಗಿ ಹೋರಾಟ ಮಾಡಿದ ತಾಲೂಕಿನ ಎಲ್ಲಾ ಮುಖಂಡರ ಪರವಾಗಿ ಹಾಗೂ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೇವರಮನೆ ಮಹೇಶ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಯಾದವ ಬಣದ ಕೃಷ್ಣ ಹಾಗೂ ತಾಲೂಕಾ ಅಧ್ಯಕ್ಷರು ಬಾಣದ್ ಮಾರುತಿ, ಉಪಾಧ್ಯಕ್ಷರು ಎಂಡಿ ಫಯಾಜ್, ಕುಪ್ಪಿನಕೆರೆ ಗ್ರಾಮ ಘಟಕದ ಉಪಾಧ್ಯಕ್ಷರು ಕೊಟ್ರೇಶ್, ತಾಲೂಕಾ ಉಪಾಧ್ಯಕ್ಷರು ಓಬ್ಳೇಶ್, ಮಾರಪ್ಪ ಖಾನ ಹೊಸಳ್ಳಿ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು ನಾಗರಾಜ್, ಇನ್ನೂ ಅನೇಕ ಮುಖಂಡರು ಅಭಿನಂದನೆಗಳನ್ನು ತಿಳಿಸಿದರು. ವರದಿ ಹೊಂಬಾಳೆ ತಿಪ್ಪೇಸ್ವಾಮಿ, BSP news.
ಸಾಕಷ್ಟು ಟ್ರಾನ್ಸ್ಪೋರ್ಟಿಂಗ್ ಆಕತ್ತೆ, ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ ಒಂದು ಉದ್ಯೋಗ ಸಿಗುತ್ತೆ. ಹೀಗಾಗಿ ಗುಳೆ ಹೋಗ್ತಕ್ಕಂಥ ಕೆಲಸ ತಪ್ಪುತ್ತೆ, ಕಬ್ಬು ಕಡಿಲಿಕ್ಕಾದ್ರೂ ಕಾಫಿ ಸೀಮೆಗೆ ಹೋಗತಕ್ಕಂಥ ಕೆಲಸ ತಪ್ತದೆ.
ನೀರಾವರಿ ಯೋಜನೆಯಿಂದ.
ಅದಕ್ಕೆ ನೀರಾವರಿ ಒಂದು ಯೋಜನೆಗಳಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಅವರು ಒಂದು ಇಚ್ಛಾಶಕ್ತಿ ಏನಿದೆ ಅಂದರೆ ಶ್ರೀನಿವಾಸ್ ಡಾಕ್ಟ್ರಿಗೆ ಕೆರೆ ಕಾಲುವೆಗಳು ಹಾಗೆ ಕೆರೆ ಹೂಳು ತೆಗಿತಕ್ಕಂಥ ಕೆಲಸ ಮಾಡಿದರೆ ನಾಳೆ ಇಲ್ಲಿ ಕಬ್ಬು ಬೆಳಿಬೋದು, ಭತ್ತ ಬೆಳಿಬೋದು. ಈ ಒಂದು ಕಾನ್ಸೆಪ್ಟ್ ಇದು ಮೊನ್ನೆ NT Srinivas ಸಾರಿಗಿದೆ. ಆದ್ದರಿಂದ ನಾನು ಸರ್ಕಾರ ಕೇಳೋದಿಷ್ಟೇ, ಸರ್ಕಾರ ಯಾವುದೇ ಆಗಿರಲಿ, ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಲ್ಲ. ಯಾರು ರೈತ ಪರ, ಜನಪರ, ನಿರುದ್ಯೋಗಿ ಯುವಕರ ಪರ ಕೆಲಸ ಮಾಡ್ತಕ್ಕಂಥ ಶಾಸಕರು ಯಾರಾದರೂ ಇದ್ರೆ 224 ವಿಧಾನಸಭೆಯಲ್ಲಿ NY Gopal Krishna sir ಒಬ್ರು, ಹಾಗೆ ಡಾಕ್ಟರ್ ಶ್ರೀನಿವಾಸ್ NT ಶಾಸಕರು ಕೂಡ್ಲಿ ವಿಧಾನಸಭಾ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಅವರಿಗೆ ಈಗಿರ್ತಕ್ಕಂಥ ಸರ್ಕಾರ ಇಬ್ಬರಿಗೂ ಒಂದು ಕ್ಯಾಬಿನೆಟ್ನಲ್ಲಿ ಒಂದು ಸಚಿವ ಸ್ಥಾನ NY ಸರ್ಗೂ ಕೊಡಬೇಕು, ಚಿತ್ರದುರ್ಗ ಜಿಲ್ಲೆಯ ಪರವಾಗಿ, ಕೂಡ್ಲಿ ವಿಜಯನಗರ ಜಿಲ್ಲೆಯ ಪರವಾಗಿ ಡಾಕ್ಟರ್ ಶ್ರೀನಿವಾಸ್ NT ಸಾರಿಗೆ ಯಾವುದಾದೊಂದು ಆರೋಗ್ಯ ಇಲಾಖೆ ಆಗಲಿ ಯಾವುದೇ ಇಲಾಖೆ ಕೊಟ್ಟರು ಅದು ಒಂದು ಆ ಸರ್ಕಾರಕ್ಕೆ ಆ ಒಂದು ಘನತೆ ಗೌರವ ತರ್ತಕ್ಕಂಥ ಕೆಲಸ ಮಾಡ್ತಾರಂತ ನಾನು ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಿದ್ದೇನೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾರು ಸಮಾಜಕ್ಕಾಗಿ ರೈತರಿಗಾಗಿ ಶ್ರಮಪಟ್ಟು ಸರ್ಕಾರದ ಸೌಲಭ್ಯಗಳನ್ನು ಅಲ್ಲಿ ಶಾಶ್ವತವಾದ ಕೆಲಸಗಳು ತರ್ತಾರೆ ಅಂತರ್ನ ಗಮನಹರಿಸಿ ಅವರಿಗೆ ಒಂದು ಸಚಿವ ಸ್ಥಾನ ಕೊಟ್ಟರೆ ನಿಮ್ಮ ಪಕ್ಷಕ್ಕೂ ಒಂದು ರಾಜ್ಯಕ್ಕೂ ರೈತರಿಗೂ ಒಂದು ಒಳ್ಳೇದಾಕತ್ತಂತ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಅಂದರೆ ಜನಪರ ಕಾಳಜಿ ವಹಿಸ್ಕೊಂಡು ಕೆಲಸ ಮಾಡ್ತಾರಂತಂದು ಹೇಳ್ತಿದ್ರು.
ಅವರಿಗೆ ಸಚಿವ ಸ್ಥಾನ ಕೊಡ್ಬೇಕಂತ ನಮ್ಮ ಒತ್ತಾಯ.
ನಿಮ್ಮ ಸಂಘಟನೆ ಹೆಸರು, ನಿಮ್ಮ ಹೆಸರು ಅದನ್ನ.
ನಮ್ಮದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಹುಚ್ಚವ್ವನಹಳ್ಳಿ ಮಂಜುನಾಥ ಬಣ, ದೇವರಮನೆ ಮಹೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನಿದೆ ನಮ್ಮ ಸನ್ಮಾನ್ಯ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ NT ಶಾಸಕರು ಸಹ ಅವರು ಯುವಕರಾದ್ರೂ ಚಿಂತಿಲ್ಲ, ಇದು ನಾವು ಇದೇ ತಾಲೂಕಿನೇನು, ನಾನು ಇದನ್ನೇನಾದರೂ ಬಿಡಬಾರ್ದು, ಇದನ್ನು ಸಂಪೂರ್ಣ ನಾನು ಇದನ್ನ ಕಾರ್ಯರೂಪಕ್ಕೆ ತರಬೇಕಂತಂದು ಇವರಿಬ್ಬರ ಶ್ರಮದಿಂದ ಇವತ್ತು ನಮಗೇನು ಕೂಡ್ಲಿ ತಾಲೂಕಿಗೆ ಎಲ್ಲ 74 ಕೆರೆಗಳು, ಇನ್ನೂ ಸಣ್ಣ ಪುಟ್ಟ ಇಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳಿಗೆ ಅದು ಅರಣ್ಯ ಇಲಾಖೆದು ಏನು ತೊಂದರೆ ಇತ್ತು ಅವೆಲ್ಲವೂ ಹೋಗಲಾಡಿಸಿ ಎಲ್ಲ ಸೆಂಟ್ರಲ್ ಮಿನಿಸ್ಟ್ರಿಗೆ ಸ್ಪಂದಿಸಿ ಈ ಕಾರ್ಯವನ್ನು ಏನು ಒಂದು ಜಾರಿ ತಂದರ ಶಾಶ್ವತವಾದ ಕಾರ್ಯ ಇದು ಕ್ರೆಡಿಟ್. ಈ ಕ್ರೆಡಿಟ್ NY Gopalakrishna ಸಾರಿಗೆ ಹೋಗ್ಬೇಕು, ಹಾಗೇನೆ ಡಾಕ್ಟರ್ ಶ್ರೀನಿವಾಸ್ NT ಸಾರಿಗೆ ಹೋಗ್ಬೇಕಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೇನೆ ಹಿಂದಿರ್ತಕ್ಕಂಥ ರಾಜಕಾರಣಿ ಕೂಡ ಇದ್ರ ಬಗ್ಗೆ ಸಾಕಷ್ಟು ಕೆಲಸಗಳು ಮಾಡ್ಯಾರ, ಅವರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಏನು ಜನಪರ ಕಾಳಜಿ ಇರ್ತಕ್ಕಂಥ, ಯಾಕಂದ್ರೆ ಇದರಿಂದ ಸಾಕಷ್ಟು ಉದ್ಯೋಗ ಸೃಷ್ಟಿ ಆಗತ್ತೆ. ಕೆಲವರು ಏತ ನೀರಾವರಿ ಮಾಡಿದ್ರು, ಅದೇ ಪ್ರಕಾರ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮಾನ್ಯ ನಾಗೇಂದ್ರಣ್ಣ ಶಾಸಕರು, ಹಾಗೇನೆ ಸಂತೋಷ್ ಲಾಡ್ ಜಿಲ್ಲಾ ಉಸ್ತುವಾರಿ ಸಚಿವರು, ತುಕಾರಾಮ್ ಸಚಿವರಿಗೆ ನಾನು ಬಹಳ ಇದರಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಶಾಶ್ವತವಾದ ಒಂದು ಬದುಕು ಕಟ್ಕೊಂತಾರ. ನೀವು ಏನಿಲ್ಲ ಒಂದು 2 TMC ನೀರು ಸಿಂಟಲೂರು ಮೇಲ್ಭಾಗದಿಂದ ತಂದ್ರೆ ಸಾಕು ನಮಗೆ, ಭದ್ರಾ ಮೇಲ್ದಂಡೆ ಬೇಡ ಬೇಡ ನಮಗೆ.
ಕೂಡ್ಲಿಗಿ ತಾಲೂಕು.
ಕೂಡ್ಲಿ ತಾಲೂಕಿಗೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ನಮಗೆ ಏನು 1968ರ ಬಚಾವತಿ ಯೋಜನೆ ನಮಗೆ ಇನ್ನೂ ಲಭ್ಯತೆ ಇರ್ತಕ್ಕಂಥ 40 TMC ನೀರನ್ನ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಸಂಪೂರ್ಣ ನೀರಾವರಿ ತಜ್ಞರನ್ನ ವಿಚಾರ ಮಾಡಿ ಅದನ್ನ ಯಾವುದೂ ತಿಳ್ಕೊಳ್ಳಿಲ್ದಲೇ ಮೌನವಾಗಿ ಕುಳಿತುಕೊಳ್ಳೋದಕ್ಕಾಗಿ ನಮಗೆ ಬಹಳ ಅದು ಫಲಿಸಲಿಲ್ಲ ನಮಗೆ ಶಾಶ್ವತವಾದ ಕಾರ್ಯ. ಆದರೆ ಇತ್ತೀಚೆಗೆ ನಾವೇನು ಚುನಾವಣೆ ನಡೆದಾಗ NY Gopal sir Krishna ಶಾಸಕರಿದ್ದಾಗ ನಾವು ಅವ್ರ ಗಮನ ಹರಿಸಿದಾಗ ನಿಜವಾಗಲೂ ಅವರು ಇದೆಲ್ಲವೂ ಪರಾಮರ್ಶಿಸಿ ಈ ಯೋಜನೆಯನ್ನು ಮತ್ತೆ DPR ಮಾಡಿಸಿ ಪುನರ್ ಅದನ್ನು DPR ತಗೊಂಡು ಹೋಗಿ ಕುಂತಿದ್ದು ಇದು ನಮಗೆ ಇನ್ನೂ ಬರ್ತತಿ. ಎಲ್ಲ ವಿಚಾರಗಳನ್ನ ಸರ್ಕಾರ ಮಟ್ಟದಲ್ಲಿ ತಿಳ್ಕೊಂಡು ಅವರು ಅವರ ಒಂದು ಶಾಸಕರ ಸಂದರ್ಭದಲ್ಲಿ ಈ ಯೋಜನೆ ಕಾರ್ಯರೂಪಕ್ಕೆ ಬಂತು. ಆದರೆ 4 TMC ನೀರು ಕೋಲಾರಕ್ಕೆ ತಗೊಂಡು ಹೋಗ್ಬಿಟ್ರು. ಇದರಿಂದ ನಮಗೆ ಈ ಭಾಗದ ರಾಜಕಾರಣಿಗಳು ಬಳ್ಳಾರಿ ಜಿಲ್ಲೆ ಯಾರೂ ಧ್ವನಿ ಎತ್ತಲಿಲ್ಲ. ಆದರೂ ಸಹ ನಾವು ಈ ಹಿಂದೆನೇ ಹೋರಾಟ ಮಾಡಿದಾಗ ಬೈಕ್ ರ್ಯಾಲಿ ಮಾಡಿದ್ವಿ. ಸೊಂಡೂರು ಹಾಗೂ ಕೂಡ್ಲಿ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆಗೆ ಕೂಡ್ಲಿಗಿಲಿಂದ ಬೈಕ್ ರ್ಯಾಲಿ ಮಾಡಿದ್ವಿ. ಹಾಗೆಯೇ ನಾವೆಲ್ಲ ಉಚ್ಚನಹಳ್ಳಿ ಮಂಜುನಾಥ ಬಣದಿಂದ ಬೆಂಗಳೂರಿಗೆ ಸಾಹಿತಿ ಕುಂಬಿ ವೀರಭದ್ರಪ್ಪರನ್ನ ಕೊಟ್ಟೂರಿನಲ್ಲಿ ಚಾಲನೆ ಮಾಡಿ, ಕೊಟ್ಟೂರು ರೈಲ್ವೆ ಸ್ಟೇಷನ್ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಹತ್ರ ನಾವು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟಿವಿ. ಮೇನು ನಮ್ಮ ರಾಜ್ಯಾಧ್ಯಕ್ಷರ ಮನವಿಯಲ್ಲಿನೇ ನಾವು ನಮಗೆ ತುಂಗಭದ್ರಾ ನದಿಯಿಂದ, ಅಂದರೆ ಶಿಂಟಲೂರು ಏನು ಬ್ಯಾರೇಜ್ ಇದೆ ಮೇಲ್ಭಾಗದಿಂದ, ರಾಜವಾಳ ಗ್ರಾಮ ಏನಿದೆ ಮೇಲ್ಭಾಗದಿಂದ ನಮಗೆ ಈ ಕೂಡ್ಲಿ ತಾಲೂಕಿನ ಸಣ್ಣ ಕೆರೆಗಳು, ದೊಡ್ಡ ಕೆರೆಗಳು, 27 ದೊಡ್ಡ ಕೆರೆಗಳು, 28 ಸಣ್ಣ ಕೆರೆಗಳು, ಹಾಗೆಯೇ ಸೊಂಡೂರು ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು ತರಲಿಕ್ಕೆ ನಾವು ಫ್ರೀಡಂ ಪಾರ್ಕ್ ಅಂತ ಪ್ರತಿಭಟನೆ ಮಾಡಿದ್ವಿ. ನಂತರ ನಾವು ಕೊಟ್ಟೂರಿನಲ್ಲಿ ಕೂಡ ಒಂದು ಮನವಿ ಸಲ್ಲಿಸಿದ್ವಿ. ಅಲ್ಲಿರ್ತಕ್ಕಂಥ ರೈತರನ್ನೆಲ್ಲ ಕರೆಸಿ ಕೊಟ್ಟೂರು ತಾಲೂಕಿನಲ್ಲಿ ಸಹ ನಾವು ಮನವಿ ಸಲ್ಲಿಸಿದ್ವಿ. ಹಾಗೆಯೇ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡು ಜನಸ್ಪಂದನ ಕಾರ್ಯಕ್ರಮದಲ್ಲಿ 4/1/2018ರಲ್ಲಿ ನಮಗೆ ಶಾಶ್ವತವಾದ ಕೆಲಸನ ಮೈಕ್ ತಗೊಂಡು.